ಎಲ್ಲರೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? 2 ವಾರ ಆಗೋಯ್ತು ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಆಗಿಲ್ಲ. ವಾತಾವರಣ ಚೇಂಜು ಮತ್ತು ಸ್ವಲ್ಪ ನನಗೆ ಕೂಡ ಕೆಲಸ ಇತ್ತು, ಅದ್ರ ಸಲುವಾಗಿ ನಾನು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗ ಇರಲಿಲ್ಲ. ಸೊ ಮಾರ್ನಿಂಗ್ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾನು ಇವತ್ತು ವೀಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದ ಹಾಗೆ ಅಲ್ಲಿ ಪಕ್ಷಿ ಕಾಣ್ತಾ ಇದೆ, ನಿಮ್ಗೆ ಕ್ಲಾರಿಟಿ ಇಲ್ಲ ಅನಿಸುತ್ತೆ. ಈ ರತನ ಪಕ್ಷಿ ಅಂತಾರಲ್ಲ, ನಮ್ಮ ಸೈಡ್ ತುಂಬಾ ತುಂಬ ಕಾಣ್ತಾ ಇದೆ ಈ ನಡುವೆ. ಒಂದು 2-3 ವಾರದಿಂದ ನಾನು ಒಂದು 4 ಸಲ ನೋಡಿರ್ಬೋದು ರತನ ಪಕ್ಷಿ. ಸೊ ನನಗೆ ಗೊತ್ತಿದ್ದ ಮಟ್ಟಕ್ಕೆ ರತ್ನ ಪಕ್ಷಿ ನೋಡೋದ್ರಿಂದ ನಾವು ನಾವು ಅಂದ್ಕೊಳೋ ಒಳ್ಳೆ ಕೆಲಸ ಆಗುತ್ತೆ ಅಂತೇಳಿ ನಾನು ಹೀಗೆ ಕೇಳ್ಪಟ್ಟಿದ್ದೆ ಅಷ್ಟೇ. ಸೊ ಆವಾಗೇ ಅದು ಕಾಣಿಸಿತ್ತು, ಅದನ್ನು ಶೂಟ್ ಮಾಡಿದೆ. ಸೊ ಹಾಗೆ ಸ್ವಲ್ಪ ಹೊರಗಡೆ ಇತ್ತು, ಕೆಲ್ಸಕ್ಕೆ ಹೋಗಿದ್ದೆ ಹೊರಗಡೆ. ಕೆಲಸ ಮುಗಿಸ್ಕೊಂಡು ಮನೆಗೆ ಬರೋಷ್ಟೊತ್ತಿಗೆಲ್ಲ ಅಮ್ಮ ತವ್ರ ಮನೆಗೆ ಹೋಗಿದ್ದರು. ಅವ್ರ ತವ್ರ ಮನೆಯಲ್ಲಿ ಎತ್ತು ಆಕಳುಗಳು ಜಾಸ್ತಿ ಇದ್ದಾವೆ. ಅದಕ್ಕೆ ಆಕಳ ಕರ ಹಾಕಿರೋದ್ರಿಂದ ಅಮ್ಮನ ಕೂಟ ಮಾಮ ಹಾಲು ಕಳಿಸಿದ್ರು. ಇದು ಮೂರನೇ ದಿವಸದ್ದೇನೋ ಹಾಲು. ಅಮ್ಮ ಬಂದು 2 ಡೇಸ್ ಆದಮೇಲೆ ನಾನು ಇದನ್ನು, ಅಂದರೆ ಹಾಲು ತಂದು 2 ಡೇಸ್ ಫ್ರಿಜ್ನಲ್ಲಿ ಇಟ್ಬಿಟ್ಟಿದ್ದೆ. ನನಗೆ ಕೆಲಸ ಇರೋದ್ರಿಂದ ಮಾರ್ನಿಂಗ್ ಕೆಲ್ಸಕ್ಕೆ ಹೋಗಿ ಹೊರಗಡೆ ಮನೆಗೆ ಬರೋಷ್ಟೊತ್ತಿಗೆಲ್ಲ ಟೈಮ್ ಆಗಿಬಿಟ್ಟಿತ್ತು. ಅಂದರೆ ಸ್ವಲ್ಪ ಹೊರಗಡೆ ಬೇರೆ ಕೆಲಸದ ಮೇಲೆ ಹೋಗಿದ್ದೆ ನಾನು. ಸೊ 2 ದಿವಸದಿಂದ ಮಾಡೋಣ ಮಾಡೋಣ ಅಂತಿದ್ದೀನಿ, ಆಗ್ತಾನೇ ಇರಲಿಲ್ಲ. ಆಮೇಲೆ ಇದು ಮೂರನೇ ದಿವಸಕ್ಕೆ ಇದನ್ನು ನಾನು ಸಂಜೆ ಟೈಮ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿದ್ರೆ ಹಾಲು ತುಂಬಾ ಗಟ್ಟಿ ಗಟ್ಟಿ ಒಂಥರ ಮೊಸರು ಕೂಡ ಅಲ್ಲ, ಅದು ಒಂಥರ ಕ್ರೀಮಿ ಕ್ರೀಮಿ ಟೆಕ್ಸ್ಚರಾಗಿ ಕಾಣಕತ್ತಿತ್ತು. ನಾನು ಅದನ್ನು ಏನು ತೋರಿಸಿರ್ಲಿಲ್ಲ ನಮ್ಮಮ್ಮಗೆ. ನಮ್ಮಪ್ಪನ ಕೇಳಿದೆ, ಏನಾಗಲ್ಲ ಅಂತ ಹೇಳಿದರು. ಆಮೇಲೆ ಇದನ್ನು ಅದರಲ್ಲಿ ಹಾಲಲ್ಲಿ ಸ್ವಲ್ಪ ಬೆಲ್ಲ ಏಲಕ್ಕಿ ಹಾಕಿ ಸ್ಟವ್ ಮೇಲೆ ಇಟ್ಟೆ. ಆಗ್ತಾ ಬಂತು ಅದು. ಒಂದು ಕುದಿ ಆಗೋ ತನಕ ಚೆನ್ನಾಗೇ ಇತ್ತು. ಆಮೇಲೆ ಯಾವಾಗ ಒಂದು ಕುದಿ ಆಯಿತು, ಒಂಥರ ಒಡೆದೋಗೋ ಥರ ಆಗಿಬಿಡ್ತು. ಸೊ ಯಾವಾಗಾದರೂ ಆಗಲಿ ನನಗೆ ಗೊತ್ತಿರಲಿಲ್ಲ, ಅಂದರೆ ಸಾಮಾನ್ಯವಾಗಿ ಹಾಲಲ್ಲಿ ಬೆಲ್ಲ ಹಾಕಿದ್ರೆ ಕಂಪಲ್ಸರಿ ಹಾಲು ಒಡೆದೋಗುತ್ತೆ, ಹಾಗೆ ಇದು ಅಂತ ಅಂದ್ಕೊಂಡೆ. ಬಟ್ ಇದು ಆಗೋ ಟೈಮ್ನಲ್ಲಿ ಆ ಥರ ಇರಲ್ಲ, ತುಂಬ ಕೋವಾ ಟೈಪ್ನಲ್ಲಿ ಆಗ್ತಾ ಬರುತ್ತೆ. ಇದು ಪಾಲ್ಕೋವಾ ಅಂತಾರೆ ಹೇಳ್ತಾರಲ್ವ, ಆ ಥರ ಆಗ್ತಾ ಬರುತ್ತೆ ಇದು ಅಂತೇಳಿ ಹೇಳ್ತಾರೆ. ಇದರಲ್ಲಿ 2 ಮೆಥಡ್ ಮಾಡ್ತಾರೆ, ಒಂದು ಸ್ಟೀಮ್ ಮೆಥಡ್ ಮಾಡ್ತಾರೆ, ಒಂದು ನಾರ್ಮಲ್ ಕುಕ್ಕಿಂಗ್ ಮೆಥಡ್ ಮಾಡ್ತಾರೆ. ಸ್ಟೀಮ್ ಮೆಥಡ್ ನನಗೆ ಇಷ್ಟ ಇಲ್ಲ. ಒಂದ್ಸಲ ಬಜಾರ್ನಲ್ಲಿ ತಿಂದಿದ್ದೆ, ನನಗೆ ಅವಾಗ ಅದು ನ್ಯಾಚುರಲ್ ಗಿನ್ನ ಅಲ್ಲ ಅದು, ಅಂದರೆ ಅದು ಮಾಮೂಲು ಹಾಲು ತಗೊಂಡು ಬಂದು ಮಾಡಿರ್ತಾರೆ. ನಾನು ದಿವಸ ಗಿನ್ನ ಗಿನ್ನ ಅಂತಾರಲ್ಲ ಅಂತ ಅಂದ್ಕೊಂಡೆ. ಸಿ, ಗಿನ್ನ ಅನ್ನೋದು ಬಂದು ಹಾಲು ಏನು ಕರ ಹಾಕಿರ್ತೈತಲ್ವ ಆಕಳ, ಅವಾಗ ಬರೋ ಹಾಲನ್ನು ಗಿನ್ನ ಮಾಡಿದ್ರೆ ಅದು ನಿಜವಾಗ್ಲೂ ಆ್ಯಂಡ್ ಒರ್ಜಿನಲ್ ಗಿನ್ನ. ಇದು ಮಾಮೂಲು ಹಾಲು ತೊಗೊಂಡು ಬಂದು ಅದನ್ನು ಬೆಲ್ಲದಲ್ಲಿ ಕರಗಿಸಿ ಸ್ಟೀಮ್ ಮಾಡೋದ್ರಿಂದ ಅದು ನಾರ್ಮಲ್ ಗಿನ್ನ ಅಷ್ಟೇ ಬಿಟ್ಟರೆ ಅದಕ್ಕೆ ಇದಕ್ಕೆ ತುಂಬಾ ಟೇಸ್ಟ್ ಡಿಫ್ರೆನ್ಸ್ ಬರುತ್ತೆ. ಬಟ್ ಈ ಹಾಲು ತುಂಬ ಒಳ್ಳೆಯದು ಗಿನ್ನ ಮಾಡಲಿಕ್ಕೆ. ಬಟ್ ನನಗೆ ತಿನ್ನೋ ಚಾನ್ಸ್ ಸಿಕ್ಕಿಲ್ಲ ಆವಾಗ ಅಷ್ಟೇ. ಇದು ಸೆಕೆಂಡ್ ಟೈಮ್ ಕೊಟ್ಟಿದ್ದು. ಫಸ್ಟ್ ಟೈಮ್ ಕೊಟ್ಟಾಗ ಚೆನ್ನಾಗಾಗಿತ್ತು, ಬಟ್ ನಾನು ಅವಾಗ ಟೇಸ್ಟ್ ಮಾಡಿರಲಿಲ್ಲ, ಊರಲ್ಲಿ ಇರಲಿಲ್ಲ. ಆ್ಯಂಡ್ ಸೆಕೆಂಡ್ ಟೈಮ್ ನಾನು ಮಾಡ್ಬೇಕಾದ್ರೆ ನೋಡಿ, ಆಲ್ರೆಡಿ ಈ ಥರ ಒಡೆದೋಗೋಕೆ ಆಗ್ತಾಯಿತ್ತು. ನನಗೆ ಗೊತ್ತಾಗ್ತಿಲ್ಲ ಏನು ಮಾಡಬೇಕು ಅಂತೇಳಿ. ಈ ಥರನೇ ಏನೋ ಇದು ಪ್ರಾಬಬ್ಲಿ ಆಗೋದು ಅಂತ ಅಂದ್ಕೊಂಡೆ. ಅಟ್ಲೀಸ್ಟ್ ಆ ವಾಟ್ರೆಲ್ಲ ಹೋಗಿ ಕೆಳಗಡೆ ಅದು ಕುತ್ಕೊಂಡು ಕೋವಾ ಟೈಪ್ನಲ್ಲಿ ಆಗುತ್ತೇನೋ ಅಂತ ಅಂದ್ಕೊತಾ ಇದ್ದೆ. ಆಮೇಲೆ ಕೂಡ ಆಗಿಲ್ಲ. ನಮ್ಮ ಮಮ್ಮಿಗೆ ಹೇಳಿದೆ, ಹಾಲು ಹೋಗ್ಬಿಟ್ಟಿದ್ದಾವೆ ಅಂದರು. ಆಮೇಲೆ ನಾನು ಅರ್ಧ ನೀರು ಚೆಲ್ಲಿ ಜಸ್ಟ್ ಇದು ಪನ್ನೀರ್ ಉಳಿಸ್ಕೊಂಡಿದ್ದೆ. ಇದು ಉಳಿಸ್ಕೊಂಡಿದ್ದು ನಾನು ಡ್ರೈ ಮಾಡಿ ಆಮೇಲೆ ನೋಡಿದೆ, ಟೇಸ್ಟು ಏನೂ ಚೆನ್ನಾಗಿಲ್ಲ. ಸೊ ಯಾವಾಗಾದರೂ ಆಗಲಿ ಅದನ್ನು ತಂದಾಗ ಮಾತ್ರ ಕಂಪಲ್ಸರಿ ಅವತ್ತಿಂದ ಅವತ್ತೇ ಮಾಡಿ, ಉಳ್ಸ್ಕೊಳಕ್ಕೆ ಹೋಗಬೇಡಿ. ಈ ತಪ್ಪು ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಗಿನ್ನ ಬಯಸಿರ್ತಿರಲ್ವ ನೀವು ತಂದ್ಕೊಂಡು ತಿನ್ನಬೇಕು ಅಂತೇಳಿ. ಸೊ ಆ ಚಾನ್ಸ್ ನನಗೆ ಹೋಗೋಗ್ಬಿಡ್ತು. ನಾನು ಆ ಥರ ಮಾಡಬಾರ್ದಾಗಿತ್ತು. 2 ಡೇಸ್ ಬಿಟ್ಟು ಮಾಡಿಬಿಟ್ಟಿದ್ದಕ್ಕೆ ಹಾಳಾಗೋಯಿತು. ಸೊ ನೆಕ್ಸ್ಟ್ ಡೇ ಬಂದು ಸಂಡೇ ಆಗಿರೋದ್ರಿಂದ ಹೊರಗಡೆ ಚಿಕನ್ ಮಾಡ್ಕೊಳ್ಳೋಣ ಅಂಥೇಳಿ ಒಲೆ ಗಿಲೆ ಹಚ್ಚಿ ಹೊರಗಡೆ ಮಸಾಲ ಮಾತ್ರ ಮನೇಲಿ ಹೊರಗೆ ಹಾಕಿದ್ದೆ. ಚಿಕನ್ ಎಲ್ಲ ಹೊರಗಡೆ ಒಲೆ ಮೇಲೆ ಹಾಕಿ ಮಾಡಿದ್ದೆ. ಆ ವಿಡಿಯೋ ಎಲ್ಲ ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ. ಹೀಟ್ ಆಗಿರೋದ್ರಿಂದ ಫೋನ್ ಜಾಸ್ತಿ ಹೀಟಲ್ಲಿ ಆಫ್ ಆಗ್ತಾಯಿತ್ತು. ಸೊ ನಾನು ವೀಡಿಯೋ ತೆಗಿಯೋಕ್ಕೆ ಆಗಿಲ್ಲ. ಫೈನಲಿ ರೈಸು ಮತ್ತು ಚಿಕನ್ ತಿಂದ್ವಿ. ಈ ನಡುವೆ ಸ್ವಲ್ಪ ಮಳೆ, ಸ್ವಲ್ಪ ಬಿಸಿಲು ತಾಪಮಾನ ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ಸ್ವಲ್ಪ ಪ್ರಕೃತಿ ಕೂಡ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲಾಂದರೆ ನಮಗೆ ಬಿಸಿಲು ಈ ಕಡೆ ಉತ್ತರ ಕರ್ನಾಟಕದವರಿಗೆಲ್ಲ ಒಂದು ಸಲ ಬಿಸಿಲು ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ ನಾವು. ಯಾವ ಕಾಲದಕ್ಕೂ ಬಿಸಿಲು ಅನ್ನೋದು ನಮಗೊಂಥರ ಗಿಫ್ಟ್ ಇದ್ದಾಗೆ. ಸೊ ಎಲ್ಲ ಕಾಲದಕ್ಕೂ ನಾವು ಬಿಸಿಲನ್ನ ಇಷ್ಟಪಡ್ತೀವಿ ಆ್ಯಂಡ್ ಬೇಕು ಅಂತಲೇ ಹೇಳ್ತೀವಿ. ನಮಗೆ ಒಂದು ದಿವಸ ಮೋಡ ಮುಚ್ಚಿಬಿಟ್ರೆ ನಮ್ಗೆ ಇರೋಕ್ಕಾಗಲ್ಲ. ಯಾರ್ಯಾರಿಗೆಲ್ಲ ಈ ಥರ ಅನಿಸುತ್ತೆ ಕಮೆಂಟ್ ಮಾಡಿ. ಸೊ ಅದೇನಂದರೆ ಮಳೆ ಬಂದು ನೋಡಿ ಬಿಸಿಲಲ್ಲಿ ಮಳೆ. ನಾನು ಇದನ್ನು ವೀಡಿಯೋ ತೆಗಿಬೇಕಾದ್ರೆ ಬಿಸಿಲು ಬರ್ತಾಯಿತ್ತು, ಮಳೆ ಬರ್ತಾಯಿತ್ತು. ಸೊ ನಮ್ಮ ಉತ್ತರ ಕರ್ನಾಟಕದಲ್ಲಿ ಮಾತ್ರ ಇದು ನೋಡೋಕೆ ಸಿಗೋದು. ಸೊ ನಮ್ಮಲ್ಲಿ ಇನ್ನೂ ಮಳೆ ಆಗಿಲ್ಲ. ಮೋಡ ಮುಚ್ಚೋದು, ಸ್ವಲ್ಪ ಗಾಳಿ ಬೀಸೋದು ಅಷ್ಟೇ ಇದೆ. ಬಟ್ ವಾತಾವರಣ ತಂಪಿದೆ. ಓಕೆ, ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ.